Radiant skin ಪಡ್ಕೊಳ್ಳೋದಕ್ಕೋಸ್ಕರ ಏನೆಲ್ಲ ಹೋಮ್ ರೆಮಿಡೀಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ರೇಡಿಯಂಟ್ ಸ್ಕಿನ್ಗಾಗಿ ನಾವು ಸಿಂಪಲ್ ಆದ 2 ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕಾಗತ್ತೆ. ಅದರ ಮೊದಲನೇ ಸ್ಟೆಪ್ ಏನು ಅಂದ್ರೆ ಫೇಸ್ ಸ್ಕ್ರಬ್ ಅನ್ನ ಮಾಡ್ಕೊಳ್ಳೋದು. ಸೊ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. Radiant Skin ಪಡ್ಕೊಳ್ಳೋದಕ್ಕೋಸ್ಕರ ನಾನು 2 ಸಿಂಪಲ್ ಸ್ಟೆಪ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳಿದೆ. ಅದರಲ್ಲಿ ಮೊದಲನೆಯ step face scrub. Face scrub ಮಾಡೋದಕ್ಕೆ ನಮಗೆ ಬೇಕಾಗಿರೋದು 2 ಸ್ಪೂನ್ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿನಲ್ಲಿ ಫೆಮಿನೋ ಆಸಿಡ್ಸ್ ಹಾಗೂ ಅಮಿನೋ ಆಸಿಡ್ಸ್ ಅನ್ನೋ ಅಂಶಗಳಿರುತ್ತವೆ. ಅದು ನಮಗೆ ಸನ್ಸ್ಕ್ರೀನ್ ಆಗಿ ಕೆಲಸ ಮಾಡುತ್ತೆ ಹಾಗೂ ಸನ್ ಟ್ಯಾನ್ ಆಗಿದ್ರೆ ನಮ್ಮ ತ್ವಚೆಯ ಮೇಲೆ ಅದನ್ನು ಹೋಗ್ಲಾಡ್ಸೋದಕ್ಕೂ ಸಹ ಸಹಾಯ ಮಾಡುತ್ತೆ. ನಂತರ ನಮಗೆ ಬೇಕಾಗಿರೋದು 1 ಸ್ಪೂನ್ ಕಾಫಿ ಪೌಡರ್. ಅದು ಇನ್ಸ್ಟೆಂಟ್ ಕಾಫಿ ಪೌಡರೇ ಆಗಿರಬೇಕು. ಕಾಫಿ ಪೌಡರಲ್ಲಿ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಫೈನ್ ಇದೆ. ಸೊ ಕೆಫೈನ್ ಇರೋದ್ರಿಂದ ಅದು ನಮ್ಮ ತ್ವಚೆಯ ಮೇಲಿನ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡೋದ್ರ ಜೊತೆಗೆ ನ್ಯಾಚುರಲ್ ಹೊಳಪನ್ನು ಕೊಡುತ್ತೆ. ಹಾಗೂ ನಂತರ ನಮಗೆ ಬೇಕಾಗಿರೋದು ಮಿಕ್ಸಿಂಗ್ಗೆ ಕರ್ಡ್. ಕರ್ಡಲ್ಲಿ ಹೆಚ್ಚಾದ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ನಮ್ಮ ಫೇಸ್ ಮೇಲೆ ಯಾವುದೇ ರೀತಿಯ ರಿಂಕಲ್ಸ್ ಇದ್ರೂ ಕೂಡ ಅದು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ನಾನು ಆಗಲೇ ಹೇಳಿರೋ ಹಾಗೆ Radiant Skin ಪಡ್ಕೊಳ್ಳೋದಕ್ಕೋಸ್ಕರ 2 ಸಿಂಪಲ್ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಬೇಕಾಗಿರುತ್ತೆ ಅಂತ. ಮೊದಲನೇದು ಫೇಸ್ ಸ್ಕ್ರಬ್, ಹಾಗೆ ಮತ್ತೆ ಫೇಸ್ ಪ್ಯಾಕ್ ಅಂತ. ಸೊ ಫೇಸ್ ಪ್ಯಾಕ್ ಹಾಕೋದಕ್ಕೆ ಮೊದಲು ಸ್ಕ್ರಬ್ ಅನ್ನ ಮಾಡಬೇಕಾಗುತ್ತೆ. ಸ್ಕ್ರಬ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಆಗಿರ್ಬೋದು ಹಾಗೂ ಡೆಡ್ ಸ್ಕಿನ್ಗಳನ್ನು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಫೇಸ್ ಸ್ಕ್ರಬ್ ಮಾಡಿ ಪ್ಯಾಕ್ ಹಾಕೋದ್ರಿಂದ ಎಕ್ಸ್ಟ್ರಾ ಬೆನಿಫಿಟ್ ಇದೆ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಹೊಳಪು ಬರುತ್ತೆ ಅಂತಾನೂ ಹೇಳ್ಬೋದು. ಈಗ ನಾವು ಫೇಸ್ ಸ್ಕ್ರಬ್ಗೆ ಈ 3 ಇಂಗ್ರೀಡಿಯೆಂಟ್ಸ್ನ ಹಾಕಿ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ನಾವು 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ನಂತರ ಇದಕ್ಕೆ 1 ಸ್ಪೂನ್ ಇನ್ಸ್ಟೆಂಟ್ ಕಾಫಿ ಪೌಡರ್ ಸೇರಿಸೋಣ. ಇದಾಕಾದ್ಮೇಲೆ ನಮಗೆ ಮಿಕ್ಸಿಂಗಿಗೆ ಬೇಕಾಗಿರೋದು ಮೊಸರು. ಸೊ ಎಷ್ಟು ಗಟ್ಟಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನಾವು ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದು ಫೇಸ್ ಸ್ಕ್ರಬ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ನಾವು ಯೂಶುವಲಿ ಸ್ಕ್ರಬ್ ಮಸಾಜ್ ಮಾಡ್ಕೋಬೇಕಾಗತ್ತೆ. ಇದನ್ನು ಫೇಸ್ ಸ್ಕ್ರಬ್ಬನ್ನು ಹಾಕಿ ಫೇಸ್ಗೆಲ್ಲ ಅಪ್ಲೈ ಮಾಡಿ 15 ಮಿನಿಟ್ಸ್ ಮಸಾಜ್ ಮಾಡ್ಕೋಬೇಕಾಗತ್ತೆ. ನಾನು ನಿಮ್ಗೆ ಆಗಲೇ ಹೇಳಿರೋ ಹಾಗೆ ಅಕ್ಕಿ ಹಿಟ್ಟನ್ನು ನಾವು ದಿನನಿತ್ಯ ಫೇಸ್ ಮೇಲೆ ಬಳಸೋದ್ರಿಂದ ಒಂದು ಮ್ಯಾಜಿಕ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಗ್ಲೋ ಅನ್ನು ಕೊಡುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಫೇಸ್ ಸ್ಕ್ರಬ್ಬನ್ನು ಹೇಗೆ ಮಾಡ್ಕೊಳ್ಳೋದು ಅಂತ. ಈಗ ನಮ್ಮ ಫೇಸ್ ಸ್ಕ್ರಬ್ ರೆಡಿ ಆಗಿದೆ. ಅದನ್ನು ನಮ್ಮ ಎರಡೂ ಕೈಯಲ್ಲಿ 4 ಫಿಂಗರ್ಸ್ಗೆ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. ಆಲ್ಮೋಸ್ಟ್ 15 ಮಿನಿಟ್ಸ್ ಮಸಾಜ್ ಮಾಡಬೇಕಾಗುತ್ತೆ. ಸೊ ನಾವು ಫೇಸ್ಗಷ್ಟೇ ಅಲ್ಲ, ಕುತ್ತಿಗೆ ಭಾಗಕ್ಕೂ ಮಸಾಜ್ ಮಾಡಬೇಕು. ಯೂಶಲಿ ನೀವು ಯಾವಾಗಲೂ ನೋಟ್ ಮಾಡ್ಕೋಬೇಕು, ಫೇಸಿಗೆ ನಾವೇನೇನು ಮಾಡ್ತೀವೋ ಕುತ್ತಿಗೆಗೂ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಸ್ಕಿನ್ ಯೂಶಲಿ ಇಲ್ಲಿ ತನಕ ಎಕ್ಸ್ಪೋಸ್ ಆಗುತ್ತೆ. ಸೊ ನಾವು ಆಚೆಗಡೆ ಹೋದಾಗ ಅನ್ಈವನ್ ಸ್ಕಿನ್ ಟೋನ್ ಆಗಿ ಕಾಣುತ್ತೆ. ಸೊ ಫೇಸಿಗೆ ಏನೇ ಮಾಡಿದ್ರು ಸಹ ಕುತ್ತಿಗೆಗೂ ಮಾಡಬೇಕಾಗುತ್ತೆ. ಸೊ ಕುತ್ತಿಗೆಯಿಂದ ಫೇಸ್ವರೆಗೂ 15 ಮಿನಿಟ್ಸ್ ಮಸಾಜ್ ಕೊಟ್ಟರೆ black heads, white heads, dirty skin ಏನೆಲ್ಲ ಇದೆ ಎಲ್ಲನೂ ರಿಮೂವ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ಸ್ಕ್ರಬ್ ಆದ ನಂತರ ನಾವು 15 ಮಿನಿಟ್ಸ್ ಮಸಾಜ್ ಆದಮೇಲೆ ನಾರ್ಮಲ್ ವಾಟ್ರಲ್ಲಿ ಫೇಸ್ನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಾದ್ಮೇಲೆ ಜಸ್ಟ್ ಟ್ಯಾಪ್ ಡ್ರೈ ಮಾಡ್ಕೋಬೇಕು. ಟ್ಯಾಪ್ ಡ್ರೈ ಆದಮೇಲೆ ಈಗ ನಮ್ಮ ತ್ವಚೆ ಫೇಶಿಯಲ್ ಪ್ಯಾಕ್ಗೆ ರೆಡಿ ಆಗಿದೆ ಅಂತ ಅರ್ಥ.